ನಾವೆಲ್ಲ ಪ್ರತಿ ಈಗ ಹದಿನೈದು ವರ್ಷದಿಂದ ಕೆಲಸ ಮಾಡ್ತಿರೋಂಥ ಉದ್ಯೋಗಿಗಳೆಲ್ಲರೂ ನಾವು ಹದಿನೈದು ವರ್ಷದಿಂದ ಇಂಡಸ್ ಟವರ್ಸ್ ಕಂಪ್ನಿ ಒಳಗೆ ಸಬ್ ಕಾಂಟ್ರಾಕ್ಟರ್ ವತಿಯಿಂದ ಕೆಲಸ ಮಾಡ್ತಿರೋಂಥ ಉದ್ಯೋಗಿಗಳು. ನಮ್ಗೆ ನಮ್ಮ ಹಕ್ಕುಗಳ ಬಗ್ಗೆ ನಾವು ಕೆ ಒಂದು ಯೂನಿಯನ್ನ ಕಟ್ಕೊಂಡು ನಾವು ಇದನ್ನು ಮಾಡೋದಕ್ಕತ್ತಾಗಿಂದ ನಮ್ಮ ಕಂಪ್ನಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿ ನಮ್ಮ ಕೆಲಸದಿಂದ ವಜಾಗೊಳಿಸಿದ್ದಾರೆ. ಕಂಪ್ನಿ ಕಾಂಟ್ರಾಕ್ಟರ್ನ ಪ್ರತಿ ವರ್ಷಕ್ಕೊಮ್ಮೆ ಚೇಂಜ್ ಮಾಡ್ತಾ ನಮ್ಮನ್ನು ಈ ಒಂದು ಸಂಘಟನೆಯಲ್ಲಿ ಮುಂದುವರ್ಸ್ಲಿಕ್ಕೆ ಇದು ಮಾಡ್ತಾರೆ. ನ್ಯಾಯಯುತವಾಗಿ ನಮ್ಗೆ ಕಾರ್ಮಿಕಗಳ ಹಕ್ಕುಗಳ ಬಗ್ಗೆ ಹಕ್ಕುಗಳನ್ನು ನಾವು ಕೇಳಿದ್ದಕ್ಕೇ ನಮ್ಮನ್ನು ಕೆಲಸದಿಂದ ವಜಾ ಮಾಡ್ಕೊಳಿಸಿದ್ದಾರೆ. ಅದಕ್ಕೆ ಆ ಆ ಒಂದು ಉದ್ದೇಶದಿಂದ ಅವ್ರನ್ನ ನಾವು ಇದನ್ನು ಮಾಡ್ಕೊಡ್ಬೇಕಂತ ನಾವು ಈಗ ಧರಣಿಗೆ ಹೋಗ್ತಾ ಇದ್ವಿ.
ಕಂಪ್ನಿ ಎಲ್ಲಿದೆ ಇದು? ಯಾರು ಯಾರು ನಡೆಸ್ತಾರೆ?
ಇದು ಆ್ಯಕ್ಚುಲಿ ಇಂಡಸ್ ಟವರ್ಸ್ ಕಂಪ್ನಿ ಅಂತಂದು ಇದ್ರದ್ದು ಕಾರ್ಪೊರೇಟ್ ಕಂಪ್ನಿ ಡೆಲ್ಲಿಯಲ್ಲಿದೆ. ಅದ್ರದ್ದು ಇದ್ರ ಕಂಪ್ನಿ ಬಿಟ್ಟು ಬೆಂಗಳೂರಲ್ಲಿದೆ. ಅವರ ಸಂಬಂಧಿಗಳು ಎಲ್ಲರೂ ಕೆಲಸಗಳು ಕೆಲಸಗಳು ಮಾಡ್ತಾರೆ. ಅವ್ರ ಕಡೆ ಎಫ್ ಎಸ್ ಸಿಗಳು ಅವರಂತೆ ಇದ್ದಾರೆ. ನಮ್ಗೇನು ಮಾಡ್ತಾರಪ್ಪ ಅಂದ್ರೆ ಸಬ್ ಕಾಂಟ್ರಾಕ್ಟರ್ ಒಂದು ಫಸ್ಟು ಯೂನಿಟೆಕ್ ಎನರ್ಜಿ ಸೊಲ್ಯೂಷನ್ಸ್ ಕಂಪ್ನಿ ಒಳಗೆ ಕೆಲಸ ಮಾಡ್ತಾಯಿದ್ವಿ. ಅದು ಆ ಕಂಪ್ನಿ ತೆಗೆದುಬಿಟ್ಟು ಬೊಂಡಾಡ ಇಂಜಿನಿಯರಿಂಗ್ ಅಂತ ಕಳಿಸಿದ್ರು. ಇದು ನೆಕ್ಸ್ಟ್ ಈಗ ತೇಜ ಟೆಕ್ನಿಕಲ್ ಸರ್ವಿಸಸ್ ಅಂತ ಕೊಟ್ಟಿದ್ದಾರೆ. ನಾವು ಬೊಂಡಾಡ ಏಜೆನ್ಸಿ ನಮ್ಗೆ ಅನ್ಯಾಯ ಆಗ್ತಿದೆ ಅಂಥೇಳಿ ನಾವೊಂದು ಸಂಘಟನೆ ಕಟ್ಕೊಂಡು ಇದನ್ನು ಮಾಡಿರ್ತಕ್ಕಂಥ ನಾವು ಸಂಘಟನೆ ಕಟ್ಟಿದ್ದೀವಿ ಅನ್ನೋ ಒಂದು ಉದ್ದೇಶದಿಂದ ನಮ್ಮನ್ನು ಕೆಲಸ ತೆಗಿಬೇಕಂತ ಹೇಳಿ ಮತ್ತೆ ಕಂಪ್ನಿಯನ್ನು ಕ ಸಬ್ ಕಾ ವೆಂಡರ್ಗಳನ್ನು ಚೇಂಜ್ ಮಾಡಿದರು. ಚೇಂಜ್ ಮಾಡಿ ನಮ್ಮನ್ನು ಈಗ ಅವ್ರು ಕೆಲ್ಸಕ್ಕೆ ತೊಗೊತಾ ಇಲ್ಲ. ನಮ್ಮನ್ನು ಕೆಲ್ಸಕ್ಕೆ ತೊಗೋಬೇಕು ಅನ್ನೋ ಒಂದು ಉದ್ದೇಶದಿಂದ ಆಮೇಲೆ ಕಾರ್ಮಿಕ ಹಕ್ಕುಗಳನ್ನು ನಮ್ಗೆ ಕಾರ್ಮಿಕ ಹಕ್ಕುಗಳನ್ನು ನಮ್ಮ ಅನುಕೂಲ ಆಗ ಮಾಡಿಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಧರಣಿ ಮಾಡ್ತಾಯಿದ್ದೀವಿ.
ಎಷ್ಟು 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 ವಾರದ ರಜೆ ಎಲ್ಲ.
ವಾರದ ರಜೆ ಕೊಡಬೇಕು ಸರ್.
ಎಷ್ಟು ಮಂದಿ ಇದ್ದಾರೆ ನಿಮ್ಮ
ಹತ್ತತ್ರ ನಾವು ಮುನ್ನೂರು ಜನ ಇದ್ದೀವಿ ಸರ್. ಈಗ ಸದ್ಯ ಈಗ ಪ್ರಾಬ್ಲಮ್ ಆಗಿದೆ, ಇನ್ನೂರು ಮಂದಿ ಸಮಸ್ಯೆ ಆಗಿದೆ.
ಈಗ ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಜನ ವರ್ಕ್ ಮಾಡ್ತಾರೆ?
ನಮ್ಮ ಜಿಲ್ಲೆಯಲ್ಲಿ ಟೋಟಲ್ಲು ಹದಿನಾಲ್ಕು ಮಂದಿಗೆ ಸಮಸ್ಯೆ ಆಗಿದೆ ನಮ್ಮ Haveri ಡಿಸ್ಟಿಕಲ್ಲಿ.
ಬೇರೆ ಬೇರೆ ಜಿಲ್ಲೆದಲ್ಲಿ?
ಬೇರೆ ಬೇರೆ ಜಿಲ್ಲೆಯಲ್ಲೂ ಇದ್ದಾರೆ ಸರ್. ಹೆಚ್ಚು ಕಡಿಮೆ ಹದಿನೆಂಟು ಡಿಸ್ಟಿಕ್ನಲ್ಲೂ ಈಗ ಈ ಥರ ಪ್ರತಿಭಟನೆಗಳು ಎಲ್ಲ ಕಡೆ ನಡೀತಾ ಇದೆ. ಈ ನಮ್ಮ ಜಿಲ್ಲೆಯಲ್ಲೂ ನಡೀತಾ ಇದೆ ಇವತ್ತಿಂದ.
ಪ್ರಮುಖವಾಗಿ ಏನು ಬೇಡಿಕೆ ನಿಮ್ಮದು ಈಗ?
ಬೇಡಿಕೆಗಳು ಬಂದ್ಬಿಟ್ಟು ಅದನ್ನೆಲ್ಲ ಸರ್, ನಾವು ಹೊಸ ಕಾಂಟ್ರಾಕ್ಟರ್ ಅಧಿಕಾರ ವಹಿಸಿಕೊಂಡ ಬಳಿಕ ಕೆಲಸ ವಂಚಿತರ ಎಲ್ಲ ಕಾರ್ಮಿಕ ಕೆಲಸನ ತೊಗೋಬೇಕು. ಆಮ್ಯಾಗ ಯಾವುದೇ ಕಾರ್ಮಿಕರ ಯೂನಿಯನ್ ಚಟುವಟಿಕೆ ಭಾಗವಹಿಸಿದ ಕಾರಣಕ್ಕೆ ಅವನ್ನ ನನ್ನ ಕೆಲಸನ ತೆಗೆಯುವಂಥ ಕೆಲಸ ಆಗಬಾರ್ದು. ಆಮೇಲೆ ಕಾನೂನುಬದ್ಧ ಸಲ ವಾರದ ರಾಷ್ಟ್ರೀಯ ಮತ್ತು ಹಬ್ಬದ ರಜೆಗಳ ಬನ್ನ ನಮ್ಗೆ ಮಾಡಿಕೊಡ್ಬೇಕು.
ಒಂದು ವೇಳೆ ಪ್ರತಿಭಟನೆ ಸೇ ಅವ್ರು ಬಗ್ಲಿಲ್ಲ ಅಂದ್ರೆ ಮುಂದಿನ ಹೋರಾಟ ಏನು?
ಮುಂದಿನ ಹೋರಾಟ ನಮ್ಮ ಸಂಘಟನೆ ಭಾರತೀಯ ಪ್ರೈವೇಟ್ ಟೆಲಿಕಾಂ ಮಜ್ದೂರ್ಸ್ ಮತ್ತು ಬಿ ಎಮ್ ಎಸ್ನವರು ಏನೇನು ಮುಂದೆ ಇದನ್ನು ಕೊಡ್ತಾರೋ ಆ ಪ್ರಕಾರ ನಾವು ಹೋರಾಟ ಮಾಡಲಿಕ್ಕೆ ನಾವೆಲ್ಲರೂ ಸಿದ್ಧವಾಗಿದ್ದೀವಿ. ಅಚ್ಯುತ್ ಮಾಯಾಚಾರ್ಯ ಅಂತ.